ಅಮ್ಮ ಅದಕ್ಕೆ ಆಗ್ಬಿಡಮ್ಮ, ಅಮ್ಮ ಅಮ್ಮ ಅದಕ್ಕೆ ಆಗ್ಬಿಡಮ್ಮ.
ಮೇಕೆ ಮಟನ್ನ ತೊಗೊಂಡು ಬಂದು ಮಾಡಿದಂಥದ್ದು. ಅದು ಒಂದು ಮನಸ್ಸಿಗೆ ಸಮಾಧಾನ ಆಯಿತು.
ಕೇಕ್ ಹಂಗೆ ಬಿದ್ದಿತ್ತು ಅಷ್ಟೇ. ಯಾಕೆ?
ಮೇಕೆ ಮಟನ್ಗೂ ನಂಗೂ ಅಷ್ಟಾಗಿ ಆಗ್ಬರಲ್ಲ ಇದು.
ಗ್ರೇವಿ ರೆಡಿಯಾಗಿದ್ದು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಬಟ್
ಒಂದು ಕಲ್ಲಲ್ಲಿ ಎರಡು ಹಕ್ಕಿ ತರ ನಾನು ಮೇಕೆ ಮಟನ್ಗೆ ಕಬಾಬ್ ಪೌಡರ್ ಹಾಕಿದ್ರೆ ತುಂಬಾ ಟೇಸ್ಟ್ ಬರುತ್ತೆ.
ಮಾತಾಡು ನೀ.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇದು ಒಂದು ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇ ಖಾರ ಹಬ್ಬ ಅಂತ ಏನು ಮಾಡ್ತಾರಲ್ವ, ಆ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಅಂದರೆ ಖಾರ ಹಬ್ಬದ ಒಂದು ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವತ್ತು ಬಂದು ನಾನು ಏನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಖಾರ ಹಬ್ಬಕ್ಕೋಸ್ಕರ ಅಂತಂದರೆ, ಇದನ್ನ ಯಾರು ಮೆನ್ಷನ್ ಮಾಡೇನು ಖಾರ ಹಬ್ಬ ಅಂತ ಅಥವಾ ಯುಗಾದಿ ಹಬ್ಬದಲ್ಲಿ ಮಾಡ್ತಾರಲ್ವ, ಕರಿ ಹಬ್ಬ, ಸ್ವೀಟ್ ಮಾಡಿದ್ದ ಡೇ ನೆಕ್ಸ್ಟ್ ಡೇನ ಕರಿ ಹಬ್ಬ ಅಂತ ಕರೀತಾರೆ. ಬಟ್ ಈ ಸಂಕ್ರಾಂತಿ ಹಬ್ಬ, ಗಣೇಶನ ಹಬ್ಬ, ಈ ಥರ ಬೇರೆ ಇನ್ನು ದೀಪಾವಳಿ ಹಬ್ಬ, ಆ ಒಂದು ಹಬ್ಬಗಳನ್ನೆಲ್ಲಾನು ಈ ಥರ ಮೆನ್ಷನ್ ಮಾಡಿ ಕರೆಯೋದಷ್ಟಾಗಿ ನಾನು ಕೇಳ್ಪಟ್ಟಿಲ್ಲ. ಬಟ್ ಹಬ್ಬಕ್ಕೆ ನೆಕ್ಸ್ಟ್ ಡೇ ಎಲ್ಲರೂ ಕೂಡ ಮನೆಯಲ್ಲಿ ಚಿಕನು ಮಟನು ಅಂತೇಳಿ ಮಾಡೇ ಮಾಡ್ತಾರೆ. ಅದೇ ಥರ ಅಬ್ವಿಯಸ್ಲಿ ನಾನು ಕೂಡ ಇವತ್ತೊಂದು ಸ್ಪೆಷಲ್ ಅಡುಗೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಂದು ನನ್ನ ಮಗಳ ಒಂದು ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟಪಡ್ತಾಳೆ, ನಾನು ತುಂಬಾ ರೇರ್ ಅಂತಲೇ ಹೇಳ್ಬೋದು. ಮೇಕೆ ಮಟನ್ ನಾನು ಮಾಡೋವಂಥದ್ದು. ಅವಳಿಗೆ ಮೇಕೆ ಮಟನ್ನು ಅಥವಾ ಮೇಕೆ ಮಟನ್ ಬಿರಿಯಾನಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಆದರೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಮೇಕೆ ಮಟನ್ ಸಾಂಬಾರು ಮಾಡಿಲ್ಲ, ಮೇಕೆ ಮಟನ್ ಬಿರಿಯಾನಿ ಮಾಡ್ತಾ ಇರೋಂಥದ್ದು.
Kumari, what are you doing today?
ಸೊಪ್ಪು ಸೋಸ್ತಾ ಇದೀನಿ ಗಾಯ್ಸ್.
ಏನ್ ಸೊಪ್ಪಿದು? ಏನ್ ಸೊಪ್ಪಿದು?
ಇದು ಕೊತ್ತಂಬರಿ, ಇದು ಮೆಂತ್ಯ, ಇದು ಸಬ್ಬಾಸಿ ಸೊಪ್ಪು. ಈಗ ಪುದೀನ ಸೊಪ್ಪು ಸೋಸ್ತಾ ಇದೀನಿ.
ಏನಾಯ್ತು ಕೈ?
ನನ್ನ ಉಗುರು ನನ್ನ ಕೈಗೆ ತರಿಸಿಬಿಡ್ತು.
ಏನ್ ಸ್ಪೆಷಲ್ ಇವತ್ತು?
ಇವತ್ತು ಏನ್ ಸ್ಪೆಷಲ್ ಅಂತ ನಾನು ಹೇಳಿದ್ರೆ ಚೆನ್ನಾಗಿ, ನೀನೇ ಹೇಳ್ಬೇಕು, ನೀನೇ ಅಡುಗೆ ಮಾಡೋದು.
ಹೇಳೇ, ನೀನೇ ಮಾಡಿ, ಯಾರು ಮಾಡಲ್ಲ ಮಾಡಲ್ಲ.
ಗೊತ್ತಿಲ್ಲ,
ಹೇಳ್ಕೊಡ್ತೀನಿ ಮಾಡು.
ನೋ.
ಹೇಳು ಹೇಳ್ತಂಗೆ. ನಾನು ಮಲ್ಕೊಂಡು ಊಟ ಮಾಡ್ತೀನಪ್ಪ, ಸುಸ್ತಾಗಿ ನನಗೆ.
ಮಲ್ಕೊಂಡು
ಅಲ್ಲ, ಮಲ್ಕತೀನಿ, ಅಡುಗೆ ಮಾಡಿದ್ಮೇಲೆ ಊಟ ಮಾಡ್ತೀನಿ, ನನಗೆ ಸುಸ್ತಾಗ್ತದೆ.
ಹೌದಾ? ಕಮ್ಮಿ ಆಗುತ್ತಲ್ಲ.
ಸುಸ್ತು ಅಂದರೆ I mean ನನಗಿನ್ನ ಸ್ವಲ್ಪ ರೆಸ್ಟ್ ಬೇಕು. ನಂಗೆ ಮಲ್ಕೊಂಬಿಟ್ರೆ ಕಣ್ಮುಚ್ಕೊ ಸುಮ್ಮನೆ ಮಲ್ಕೊಂಬಿಡ್ತೀನಿ ಒಂದು 3-4 ಗಂಟೆ ಅಂತ ನಿದ್ದೆ. ರಾತ್ರಿ 2 ಗಂಟೆ ಆಯ್ತು ಮಲ್ಕೊಂಡೇ ಇಲ್ಲ ನಾನು, ಸುಮ್ಮನೆ ಮೊಬೈಲ್ ನೋಡ್ಕೊಂಡಿದ್ದೆ. ಮೊಬೈಲ್ ತೊಗೊಂಡು ಸುಮ್ಮನೆ ನೋಡ್ಕೊಂಡು ಹಾಡು ನೋಡ್ಕೊಂಡು ದರ್ಶನ್ ಸಾಂಗ್ ಯಾವುದೋ ಒಂದು ನೋಡ್ತಾ ಇದ್ದೆ ನಾನು.
ಯಾವುದು?
ಹೃದಯಕ್ಕೆ ಮೌನ, ಅದ್ಯಾವ್ದು? ಹೃದಯಕ್ಕೆ ಸೀದಾ ಮಾತಾಡು ನೀ, ಆ ಹಾಡನ್ನ ನೋಡ್ತಾ ಇದ್ದೆ ಒಂದು 20 ಸಲ.
ಮಾತಾಡು ನೀ. ಏನಾದರೂ.
ಮಾತಾಡು ನೀ.
ಅದು ಆ ಸಾಂಗ್ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿತ್ತಾ, ನೋಡ್ತಾ ಒಂದು 20 ಸಲ ನೋಡ್ತಾ ಇದ್ದೆ ಅದನ್ನು ರಿಪೀಟ್ ರಿಪೀಟ್ ರಿಪೀಟ್.
ಹ್ಞೂ.
ಅದಕ್ಕೆ ನಂಗೆ ನಿದ್ದೆ ಬರಲ್ಲ, ಸುಮ್ಮನೆ ಮಲ್ಕೊಂಡೆ. ಅವಾಗ ಮಲ್ಕೊಂಡಾಗ 2 ಗಂಟೆ ಆಗಿತ್ತು. ಹಂಗಾಗಿ ನಿದ್ದೆ ಬರ್ತೈತೆ ನನಗೆ. ನೀನೇ ಮಾಡು ಅಡುಗೆ, ನಾವು ಮಲ್ಕೊಂಬಿಡ್ತೀನಿ ನನಗೆ.
ಅದು ನಾ ಎಂದೂ ಮಾಡಿಲ್ಲಪ್ಪ ನಾನ್ ವೆಜ್. ಮತ್ತೆ ಇದಾಗ್ಬಿಟ್ರೆ.
ನಾನಾದರೆ ಇವಾಗ ಹೋಗಿ ನಾನು ಸ್ನಾನ ಮಾಡಿಕೊಂಡು ನಾನು ಮೇಕಪ್ ನೋಡಿ ಹೇಗಿದ್ದೀನಿ, ನಾನು ವಡ್ಡಿ ಆಗಿದ್ದೀನಿ. ನೆನ್ನೆನೂ ಇದೆ ವ್ಲಾಗ್ ಇದೆ ಬಟ್ಟೆ, ಇವತ್ತು ನಂಗೆ ಹುಷಾರಿಲ್ಲ ಫ್ರೆಂಡ್ಸ್, ಆದರೂ ನಗ್ತೀನಿ ಫ್ರೆಂಡ್ಸ್. ನಾನು ಮಂಡಿ,
ಕತೆ ನಿಂದು.
ನಾನು ಮಂಡಿ ಅದಕ್ಕೋಸ್ಕರ. ಇಲ್ಲಾಂದ್ರೆ ನಾನು ಟೈಮ್ ತಗೊಳ್ಳೋದು. ನೋಡಿ ಫ್ರೆಂಡ್ಸ್, ನನ್ನ ಕಣ್ಣಲ್ಲಿ ನಿದ್ದೆ ಎಷ್ಟಾಗಿದೆ ಗೊತ್ತಾ? 10:30ರಿಂದ 11 ಗಂಟೆ ಆಗಿದೆ. ಕಣ್ಣಲ್ಲಿ ನಿದ್ದೆ ಹೆಂಗಿದೆ ನೋಡಿ, ಕಣ್ಣು ಒಂಥರ ಊದ್ಕೊಂಡಿದೆ, ಕಣ್ಣಲ್ಲಿ ಹಂಗೆ ನಿದ್ದೆ ಎಳಿತಾ ಇದೆ. ಯಾಕಂದರೆ ರಾತ್ರಿ 2 ಗಂಟೆ ಆದರೂ ನಾನು ನಿದ್ದೆನೇ ಮಾಡಿಲ್ಲ. ದರ್ಶನ್ ಸಾಂಗ್ ನೋಡ್ಕೊಂಡು ಸುಮ್ಮನೆ ಮಾತಾಡು ನೀ ಆ ಒಂದು ಸಾಂಗ್ನ ಕೇಳ್ಕೊಂಡು ಕೇಳ್ಕೊಂಡು ಮಲ್ಕೊಂಡಿದ್ದೆ. ನೋಡಿ ಬೇಕಿದ್ರೆ ನೀವು ನಾನು ಆ ಹಾಡನ್ನ ನೋಡಿದ್ದೀನ, ತುಂಬ ಚೆನ್ನಾಗಿದೆ. ನಾನು ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಜನ ನೋಡ್ತೀರಾ ಅಂತೇಳಿ. ಮಾತಾಡು ನೀ ಏನಾದರೂ ಮಾತಾಡು ನೀ, ಆ ಹಾಡು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನಂಗೆ ತುಂಬ ಇಷ್ಟ.
ಏನಾದರೂ
ಇವಾಗ ನಂಗೆ ಬರಲ್ಲ ಹೇಳಕ್ಕೆ, ಬಟ್ ಅದನ್ನು ನೋಡ್ತೀನಿ,
ಒಂದೆರಡು ಲೈನ್ ಹೇಳಿಯ. ಅದು 20 ಸಲ ಹೆಂಗ್ ನೋಡಿದೆ?
ಬಟ್ ಕೇಳ್ತಾ ಇರ್ತೀನಿ. ಬಟ್ ಹೇಳೋದಕ್ಕೆ ಒಂದು ಇದು ಪದಗಳು ಹೆಚ್ಚು ಕಮ್ಮಿ ಆಗ್ತವೆ ಫ್ರೆಂಡ್ಸ್.
ಈಗ ನಾನು ಸಾಂಗ್ ಕೇಳಿಲ್ಲ, ಯಾರು ಹೇಳ ನಾನು.
ಹಾಂ ಹೇಳು,
ಅದು 20 ಸಲ ಕೇಳಿ, ಈಗ ಒಂದ್ ಲೈನ್ ಹೇಳಿ ಬಸ್ ನೀನೀಗ.
ಹೇಳಕ್ಕೆ ಬರಲ್ಲ ನನಗೆ, ಬಟ್ ಮ್ಯೂಸಿಕ್ ಹೇಳ್ತೀನಿ ನಾನು.
ಹ್ಮ್.
ಹಾಂ ಇಷ್ಟೇ ಬರೋದು, ಮ್ಯೂಸಿಕ್ ಬರುತ್ತೆ, ಪದಗಳೆಲ್ಲ ಬರಲ್ಲ ನಂಗೆಲ್ಲ, ಹರಿಗಳು.
ಫೋಕಸ್ ಚೆನ್ನಾಗಿಲ್ಲ ಈ ಕಡೆ.
ಹಾಂ
ಬಟ್ ನಾನು ಆ ಸಾಂಗು ಯಾವತ್ತೋ ಕೇಳಿದ್ದು ಗಾಯಸ್, ಯಾವತ್ತೋ ಒಂದ್ಸತಿ ಎರಡು ಸತಿ ಕೇಳಿದ್ದೀನಿ ಅಷ್ಟದು. ಮಮ್ಮಿ ಹಾಕೊಂಡು ನೋಡ್ತಿರ್ಬೇಕಾರೆ ಸುಮ್ಮನೆ ಕೇಳಿದಂಗೆ ಬಿದ್ದಿತ್ತು ಅಷ್ಟೇ. ಯಾಕೆ?
ನಾನು ನೋಡಿ ಕೇಳಳಿಗೆ ಹೇಳಕ್ ಬರೋದಿಲ್ಲ ನಂಗೆ, ಇವ್ಳು ಕೇಳಿಸ್ಕೊಂಡಲ್ಲಿ ಹೇಳ್ತಾಳೆ.
ಇನ್ನು ನಾನು ಹೆಂಗೆ ಹೇಳ್ತೀನೋ ಗೊತ್ತು, ಇನ್ನು ನಾನು ಹೆಂಗೆ ಹೇಳ್ತೀನೋ ಗೊತ್ತಿಲ್ಲ, ಗೊತ್ತಿಲ್ಲ ಹೇಳ್ತೀನಿ. ಅದು ತಪ್ಪ ಸರಿನಾ ಹೇಳಿ ಕಮೆಂಟ್ ಮಾಡಿ.
ಹ್ಞೂ
ಲಿರಿಕ್ಸು ಪದಗಳು ಕರೆಕ್ಟಾಗಿಲ್ಲ ಅಂತ ಎಲ್ಲ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಂಗೆ ಬರಲ್ಲ, ಸುಮ್ಮನೆ ಹೆಂಗೆ ಬರುತ್ತೆ ಹಂಗೆ ಹೇಳ್ತೀನಿ.
ಹೇಳಿ ಹೇಳಿ ಹೇಳು, ಹೆಂಗೆ ಬರುತ್ತೆ?
ಹೆಂಗಂದರೆ, ಮಾತಾಡು ನೀ ಏನಾದರೂ, ಮಾತಾಡು ನೀ, ಹೃದಯದ ಮೌನ ಹೃದಯಕ್ಕೆ ಸೀದಾ ತಲುಪುವ ಹಾಗೆ ಮಾತಾಡು ನೀ ಏನಾದರೂ, ಮಾತಾಡಿ ಇದೆ ಲಿರಿಕ್ಸ್ ಒಂದೆರಡು ಲೈನ್ ಬರುತ್ತೆ ಅಷ್ಟೇ.
ಹ್ಞೂ ಸರಿ. ಆ ವರ್ಡ್ನ ಒಂದು 20 ಸಲದ ಮೇಲೆ ನೋಡ್ಬಿಟ್ಟು ರಾತ್ರಿ ಎಲ್ಲ 2 ಗಂಟೆವರೆಗೂ ಮೊಬೈಲ್ ನೋಡ್ಕೊಂಡು ಏರ್ಫೋನ್ ಹಾಕೊಂಡು ಸುಮ್ಮನೆ ಮಲ್ಕೊಂಡಿದ್ದೀನಿ. ನಿದ್ದೆ ಬರಿಲ್ಲ. ಆಮೇಲೆ ನಿದ್ದೆ ಬಂತು. ಇವಾಗ ಬೇಗ ಬೇರೆ ಎದ್ದು ಹೋಗಿ ಆಶನ ಒಂದು ಫೇವ್ರೇಟು ಮಟನ್ ತಗೊಂಬಂದಿದ್ದೀನಿ ಫ್ರೆಂಡ್ಸ್. ಕೂತಾ ಹೋಗಿ ಮೇಕೆ ಮಟನ್ ತಗೊಂಬಂದಿದ್ದೀನಿ. ಈಗ ಅದು ಬಿರಿಯಾನಿ ಮಾಡ್ಕೊಡ್ಬೇಕು. ಆಶಾ ಒಂದು ಇದ್ರಲ್ಲಿ ಗೆದ್ದಿದ್ಲು ನೋಡಿ, ಸೇಯಿಂಗ್ ಎಸ್ ಟು my mummy ಅಂತೇಳಿ ಒಂದು ಟಾಪಿಕ್ ತಗೊಂಡು ನಾವು ವಿಡಿಯೋ ಮಾಡಿರ್ಲಿಲ್ವಾ ಮೈಸೂರಲ್ಲಿ? ಆ ಒಂದು ಟಾಪಿಕಲ್ಲಿ ಆಶಾ ಗೆದ್ದರೆ ನಾನು ಆಶಂಗೆ ಹೇಳಿದ್ದೆ, ನಿಮಗೆ ಚಿಕನ್ ಬಿರಿಯಾನಿ ಮಾಡ್ಕೊಡಲ್ಲ, ಮಟನ್ ಬಿರಿಯಾನಿ ಮಾಡ್ಕೊಡ್ತೀನಿ, ಅದರಲ್ಲೂ ಮೇಕೆ ಮಟನ್ ಬಿರಿಯಾನಿ ಮಾಡ್ಕೊಡ್ತೀನಿ ಅಂತ. ಅದಕ್ಕೆ ಹೋಗ್ಬಿಟ್ಟು ಇವತ್ತು ಬೆಳಿಗ್ಗೆ ಬೇಗ ಹೋಗಿ ಮಟನ್ ತೊಗೊಂಡು ಬಂದೆ. ಮೇಕೆ ಮಟನು ಅರ್ಧ ಕೆಜಿ ಮೇಕೆ ಮಟನ್ ತೊಗೊಂಬಂದಿದ್ದೀನಿ. ಹಾಗೆ ಈ ಎಲ್ಲ ಸೊಪ್ಪನ್ನ ತೊಗೊಂಬಂದಿದ್ದೀನಿ. ಎಡಿಟ್ ಮಾಡ್ತಾ ಇದ್ದೆ ಅಂತ ಆಶಾ ಇದನ್ನೆಲ್ಲ ಸೋಸಿ ಇಡ್ತಾ ಇದ್ದಾಳೆ. ಈಗ ಬೇಗ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬೇಗ ಬಂದು ಮೇಕೆ ಮಟನ್ ಆಶಂಗೆ ಗಿಫ್ಟಾಗಿ ಕೊಡಬೇಕು.
ಒಂದು ಕ್ಲಾರಿಟಿ ಕೊಡ್ಬೇಕು ನೀ ಅದಕ್ಕಿಂತ ಮುಂಚೆ.
ಏಳು.
ಏನು ಅಂದ್ರೆ, ನೀವು ಮಟನ್ ಬಿರಿಯಾನಿ ಮಾಡ್ತಿರೋದು
ಹ್ಞೂ ಹ್ಞೂ
ಸಂಕ್ರಾಂತಿ ಹಬ್ಬ ಆದ್ಮೇಲೆ ಕರ ಹಬ್ಬ ಮಾಡ್ಬೇಕಲ್ವಾ, ಅದಕ್ಕೆ ಅಂತಾನೆ ನೀನು ಮಟನ್ ಬಿರಿಯಾನಿ ಮಾಡ್ತಿದ್ಯೋ ಇಲ್ಲ ನಾನು ಟಾಸ್ಕಲ್ಲಿ ಗೆದ್ದೆ ಅಂತ ಮಾಡ್ತಿದ್ಯೋ?
ಹ್ಞೂ ನೋಡಿ ಫ್ರೆಂಡ್, ಹಿಂಗಿದೆ. 2 in 1. ಒಂದು ಒಂದು
ಅದ್ ಹೆಂಗೆ ಗಾಯ್ಸ್, ನಮಗೋಸ್ಕರನೇ ಮಾಡ್ಕೊಡ್ಬೇಕು.
ಒಂದು ಕಲ್ಲಲ್ಲಿ ಎರಡು ಹಕ್ಕಿ ತರ ನಾನು ಬುದ್ಧಿವಂತಿಕೆ ಮಾಡ್ತಾ ಇದ್ದೀನಿ. ಅದು ತಪ್ಪ? ಅದು ಆಯ್ತು.
ತಪ್ಪಲ್ಲ ಗೊತ್ತು, ಅರೆ ನನಗೋಸ್ಕರ ಗೆದ್ದ ಆಮೇಲೆ ನನಗಂತಾನೆ ಮಾಡ್ಕೊಡ್ಬೇಕಲ್ವಾ?
ಹಾ, ಆಯ್ತು ಸರಿ. ಇದು ಸಂಕ್ರಾಂತಿ ಹಬ್ಬಕ್ಕಾಗಲಿ, ಯಾಕಂದ್ರೆ ನೆನ್ನೆ ತಾನೇ ಸಂಕ್ರಾಂತಿ ಹಬ್ಬ ಆಗಿದೆ. ಇವಾಗ ನಾನು ಮಾಡಿದ್ರೆ ಇವಳಿಗೆ ನಾನು ಗಿಫ್ಟ್ ಕೊಟ್ಟಂಗೆ ಆಗಲ್ಲ, ಅದು ಸಂಕ್ರಾಂತಿ ಹಬ್ಬಕ್ಕೆ ಸೇರ್ಕೊಳ್ಳುತ್ತೆ. ಆಯ್ತು, ಇದಾದ್ಮೇಲೆ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಏನೋ ಒಂದು ನೀನು 3-4 ಡೇ ಬಿಟ್ಟು ನೀನು ತಿನ್ನೋದಕ್ಕೆ ರೆಡಿ ಇದೆಯಾ ಮೇಕೆ ಮಟನು?
ಬೇಡ, ಈಗಲೇ ಮಾಡು. ಅವ್ರು ಹೇಳಿದ್ದು ಸುಮ್ಮನೆ ಹೇಳಿದ್ದು.
ಮಾಲ ಹೇಳಿದ್ದು ಆಯ್ತು. ಅವಳು ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಆದ್ರೂ ಕೂಡ ಅವಳಿಗೂ ಒಂಥರ ಮಕ್ಕ ತಿಡ್ದಂಗೆ ಆಗುತ್ತೆ, ಏನು ತಿನ್ನೋದು ಅಂತ ಅನ್ಸ್ಬೋದು. ಹಂಗೆ ಅನ್ಸ್ಬಾರ್ದು ಅಂತಂದ್ರೆ ನಾನೇನು ಮಾಡ್ತೀನಿ ಅಂದರೆ, ಇವತ್ತು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಅಂತಾನೆ ನಾನು ಇದನ್ನ ತಿಳ್ಕೊಳ್ಳೋಣ. ಇವತ್ತು ನಾನು ಮಾಡ್ತಿರೋ ಮೇಕೆ ಮಟನ್ ಬಿರಿಯಾನಿ ಸಂಕ್ರಾಂತಿ ಹಬ್ಬಕ್ಕೆ, ಇವಳು ಗೆದ್ದಿದ್ದಕ್ಕೋಸ್ಕರ ನಾನು ಮಾಡ್ಕೊಡೋ ಅಂಥದ್ದು ಮೇಕೆ ಮಟನ್ನು. ಇನ್ನು ಒಂದು ವೀಕ್ ಬಿಟ್ಟು ಮಾಡೋಣ, ಯಾಕಂದರೆ ಅವಾಗ ಸ್ವಲ್ಪ ಅವಳು ಗ್ಯಾಪ್ ಇರುತ್ತೆ, ತಿನ್ನೋದಕ್ಕೂ ಕೂಡ ಇಂಟ್ರೆಸ್ಟ್ ಚೆನ್ನಾಗಿರುತ್ತೆ. ಒಂದು ವೀಕ್ ಬಿಟ್ಬಿಟ್ಟು ನಾನು ಮಾಡ್ತೀನಿ. ಏನು ಅಂತಂದರೆ ಮೇಕೆ ಮಟನ್ ಬಿರಿಯಾನಿ ಅಥವಾ ಸಾಂಬಾರ್ ಮೇಕೆ ಮಟನ್ ಏನಾದರೂ ಒಂದು ರೆಸಿಪಿ ಮಾಡ್ಕೊಡ್ಬೇಕು ಇವಳಿಗೆ, ಮಾಡ್ಕೊಡ್ತೀನಿ. ಓಕೆನಾ? ಸರಿನಾ? ಈಗ ಸಮಾಧಾನ ಆಯ್ತಾ? ಅವಾಗ ನಾನು ಕೊಡ್ತಿರೋಂಥದ್ದು ಗಿಫ್ಟ್ ಅಂತ ಅನ್ಕೋ.
ಓಕೆ,
ಓಕೆ, ಇದು ಬಾಳೆಹಣ್ಣು. ಈಗ ನೋಡಿ, ಎಳ್ಳು ಬೆಲ್ಲ ನಾನೇ ತಿಂದೆ, ಅವಳಂತೂ ಒಂದು ಕಾಳು ಮುಟ್ಟಿಲ್ಲ. ಇಲ್ಲಿ ನೋಡಿ, ಬಾಳೆಹಣ್ಣು ಒಂದು ಕೂಡ ಮುಟ್ಟಿಲ್ಲ. ನಾನೇ ತಿಂದು ಖಾಲಿ ಮಾಡಬೇಕು, ಭೂತಪ್ಪನ ಥರ ನಾನೇ ತಿನ್ಬೇಕು ಫ್ರೆಂಡ್ಸ್. ಇವಳು ಒಂಚೂರು ಏನು ತಿನ್ನಲ್ಲ, ಬರೀ ಅನ್ನ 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 ಅನ್ನ.
ಈಗ ತಿಂತೀನಿ ಗಾಯ್ಸ್. ಇಲ್ಲ,
ಹೋಗ್ಬಿಟ್ಟು ಬೇಗ ರೆಡಿಯಾಗಿ ಬರ್ತೀನಿ ಫ್ರೆಂಡ್ಸ್, ಓಕೆನಾ? ಹೋಗಿ ಸ್ನಾನ ಗೀನ ಮಾಡಿಕೊಂಡು ಬೇಗ ಬಂದ್ಬಿಡ್ತೀನಿ. ನಾನು ಬಂದು ಬೇಗ ಮೇಕೆ ಮಟನ್ ಬಿರಿಯಾನಿ ಮಾಡೋಣ. ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೇಗೆ ನಾನು ಮೇಕೆ ಮಟನ್ ಬಿರಿಯಾನಿ ಫಸ್ಟ್ ಟೈಮ್ ಮಾಡ್ತಾ ಇರೋಂಥದ್ದು ಅನ್ಸುತ್ತಲ್ಲ.
ಎಂದು ಮಾಡಿಲ್ಲ.
ಜಾಸ್ತಿ ಮಾಡಿಲ್ಲ ಫ್ರೆಂಡ್ಸ್, ಒಂದ್ಸಲನ ಮಾಡಿ.
ಸಾಂಬಾರ್ ಮಾಡಿದ್ದೀವಿ
ಸಾಂಬಾರು ಮಾಡಿದ್ದೀನಿ. ಬಟ್ ನಾವು ಅಪ್ಪಾಜಿ ಇದ್ದಾಗ ನಾವು ಅಪ್ಪಾಜಿ ಮೇಕೆ ಮಟನ್ನ ತೊಗೊಂಬರೋರು. ಮೇಕೆ ಮಟನ್ ತೊಗೊಂಬಂದು ಸಾಂಬಾರು ಮಾಡಮ್ಮ ಅಂತ ಹೇಳೋರು ನಮ್ಮಪ್ಪ. ಅವಾಗ ಮಾಡಿದ್ದಂಥದ್ದು ಮೇಕೆ ಮಟನ್ ಸಾಂಬಾರು. ಈಗ ನನ್ನ ಮಗಳಿಗೋಸ್ಕರ ಮೇಕೆ ಮಟನ್ ಬಿರಿಯಾನಿ ನಾನಿದೆ ಫಸ್ಟ್ ಟೈಮ್ ಮಾಡ್ತಿರೋಂಥದ್ದು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಇದು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಮಾಡ್ತಾ ಇರೋಂಥದ್ದು, ಓಕೆನಾ ಫ್ರೆಂಡ್ಸ್? ಸಂಕ್ರಾಂತಿ ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ನಾನು ಮೇಕೆ ಮಟನ್ ಸಾರು ಮಾಡ್ತಿರೋದು. ಇವಳು ಸೇಯಿಂಗ್ ಎಷ್ಟು ಮಮ್ಮಿ, ಆ ಒಂದು ಏನು ನಾವು ಒಂದು ವ್ಲಾಗ್ ಮಾಡಿದ್ವಲ್ಲ, ಅದು ಗೆದ್ದಿದ್ದಕ್ಕೆ ನಾನು ವೀಕ್ ಬಿಟ್ಟು ನಾನು ಇವಳಿಗೆ ಅದನ್ನ ಗಿಫ್ಟಾಗಿ ಕೊಡ್ತೀನಿ, ಮೇಕೆ ಮಟನಿಂದ ಬಿರಿಯಾನಿ ಮಾಡಿ. ಓಕೆ?
Okay, thank you.
ಸರಿ, ಹೋಗಿ ಬೇಗ ರೆಡಿಯಾಗಿ ಬರ್ತೀನಿ, ಓಕೆನಾ?
ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಇದನ್ನ ಬೇಯಲಿಕ್ಕೆ ಇಟ್ಟೋದ್ರೆ ಇದು ಸ್ವಲ್ಪ ಹೊತ್ತು ಬೇಯ್ಕೋಬೇಕಲ್ವ. ಇದು ಮೇಕೆ ಮಟನ್ ಅಂತಂದರೆ ಸ್ವಲ್ಪ ಹೊತ್ತು ಬೇಯಿಸ್ಬೇಕು ಅಂತ ಹೇಳ್ತಾರೆ. ನಾನು ಕೂಡ ಅಷ್ಟಾಗಿದ್ದ ಮೇಕೆ ಮಟನ್ ಸಾಂಬಾರು ಅಥವಾ ಬಿರಿಯಾನಿ ಮಾಡಿ ಅಭ್ಯಾಸ ಇಲ್ಲ. ಹಾಗಾಗಿ ಫಸ್ಟ್ ಅದು ಬೇಯ್ಕೊತ ಇದ್ಬಿಡಲಿ, ಆಮೇಲೆ ನೆಕ್ಸ್ಟು ಅದನ್ನು ಐಟಮ್ಸ್ ಏನು ಬೇಕು ಅದಕ್ಕೆ ಮಸಾಲೆ ಐಟಮ್ಸ್ ಜೋಡಿಸ್ಕೊಳ್ಳೋಣ ನೆಕ್ಸ್ಟು ಸ್ನಾನ ಮಾಡ್ಕೊಂಡು ಬಂದ ನಂತರ ಅಂತೇಳಿ ಇಲ್ಲಿ ನಾನು ಮೇಕೆ ಮಟನ್ನ ಒಂದು 2ರಿಂದ 3 ತೊಳೆದು ಇಟ್ಟಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ನಾನು ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನು ನಾನು ಮೇಕೆ ಮಟನ್ನ ಬೇಯಲಿಕ್ಕೆ ಇಟ್ಕೊತಾ ಇದ್ದೀನಿ. ಅಂದರೆ ಒಂದು 3ರಿಂದ 4 ಸಲ ವಿಷಲ್ ಕೂಗಿಸಿದ್ರೆ ಚೆನ್ನಾಗಿ ಆಗುತ್ತೆ ಅಂತೇಳಿ ನಾನು ನೋಡೇನೆ ಒಂದು ಯೂಟ್ಯೂಬಲ್ಲಿ, ಬೇರೆ ವ್ಲಾಗಲ್ಲಿ ಅಥವಾ ಬೇರೆ ಒಂದು ರೆಸಿಪಿ ಮೇಕೆ ಮಟನಿಂದ ಹೇಗೆ ಮಾಡ್ತಾರೆ ಅನ್ನೋದು ನೋಡೇನೆ ನಾನು ಮಾಡ್ತಾ ಇರೋಂಥದ್ದು. ಇವಾಗ ನಾನು ಬೇಯಲಿಕ್ಕೆ ಎಣ್ಣೆ ಕಾದ ನಂತರ ಈ ಒಂದು ಮೇಕೆ ಮಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು, ಅಂದರೆ ಏನಿದೆ ಅಲ್ವಾ ಮೇಕೆ ಮಟನಿಗೆ ಸ್ವಲ್ಪ ಉಪ್ಪು ಹಿಡಿಬೇಕು, ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದಲ್ವ, ಹಾಗಾಗಿ ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ನಾನು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡ್ತೀನಿ. ಅದಾದ ನಂತರ ಇವಾಗ ಸ್ವಲ್ಪ ಅದಕ್ಕೆ ಪುದೀನ ಒಂದೆರಡು ಎಲೆ ಫ್ಲೇವರಿಗೋಸ್ಕರ, ಹಾಗೆ ಕೊತ್ತಂಬರಿ, ಹಾಗೆ ಸ್ವಲ್ಪ ಮೆಂತೆ ಹಾಕ್ತಾಯಿದ್ದೀನಿ. ಬೇರೆಯವರು ಮೆಂತೆ ಹಾಕ್ತಾರೆ ಹೆಂಗೋ ಗೊತ್ತಿಲ್ಲ, ನಾನು ನೋಡಿದ್ರ ಪ್ರಕಾರ ಮೆಂತೆ ಸೊಪ್ಪು ಹಾಕಿರೋದು ನಾನು ನೋಡಿಲ್ಲ. ಬಟ್ ಆದರೆ ಚಿಕನ್ಗೆ ಹಾಕ್ತಾಯಿದ್ದೀವಿ ಅಂದರೆ ಸ್ವಲ್ಪ ಮೆಂತೆ ಸೊಪ್ಪು ಹಾಕಿದ್ರೆ ತಪ್ಪಿಲ್ಲ ಅನ್ನಿಸ್ತು. ಹಾಗಾಗಿ ನಾನು ಟೇಸ್ಟ್ ಕೊಡುತ್ತೆ ಅಂತಲೂ ಕೂಡ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಒಂದೆರಡು ಎಸಲು ಇದಕ್ಕೂ ಕೂಡ ಬೇಯಲಿಕ್ಕೆ ನಾನು ಕುಕ್ಕರ್ಗೆ ಒಂದೆರಡು ಎಸಲು ಮೆಂತೆ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ಕೂಗಿಸ್ಕೊತೀನಿ.
ಫ್ರೆಂಡ್ಸ್, ಇದಕ್ಕೆ ಪುದೀನ, ಕೊತ್ತಂಬರಿ ಹಾಗೆ ಹಸಿರುಗಾಯಿ ಹಾಕಿದ್ದೀನಿ. ಹಾಕೊಳ್ಳಿಕ್ಕೆ ನಾನು ಯಾವುದನ್ನು ಹೆಚ್ಕೊತಾ ಇಲ್ಲ, ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮೇಕೆ ಮಟನ್ ಬಿರಿಯಾನಿಗೆ ಸ್ವಲ್ಪ ಮೆಂತೆ ಹಾಕ್ಕೊತಾ ಇದ್ದೀನಿ. ಬೇರೆ ಹಾಕ್ಕೊಂತಾರೆ ಹೆಂಗೋ ಗೊತ್ತಿಲ್ಲ, ನಾನು ಹಾಕಿ ಮಾಡ್ತಾ ಇದ್ದೀನಿ. ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ ಇಷ್ಟು ಕ್ವಾಂಟಿಟಿಲಿ, ಇಷ್ಟು ಶುಂಠಿ ಹಾಕೋತಾ ಇದ್ದೀನಿ, ಇಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ, ಇಷ್ಟು ಕರಿಮೆಣಸು ಹಾಕೋತಾ ಇದ್ದೀನಿ, ಇಷ್ಟು ಗಸಗಸೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್, ಏಲಕ್ಕಿ ಹಾಕೋತಾ ಇದ್ದೀನಿ, ಇಷ್ಟು ಚಕ್ಕೆ ಹಾಕ್ಕೊತಾ ಇದ್ದೀನಿ, ಇಷ್ಟು ಲವಂಗ ಹಾಕೋತಾ ಇದ್ದೀನಿ, ಒಂದು ಇದು ಹೂವು ಹಾಕ್ಕೊತಾ ಇದ್ದೀನಿ ಮರ, ಇಷ್ಟು ನಾನು ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ತಾ ಇದ್ದೀನಿ. ಮೇಕೆ ಮಟನ್ ಹೆಂಗೆ ಮಾಡುತ್ತೀನೋ ಗೊತ್ತಿಲ್ಲ, ಮೇಕೆ ಬಿರಿಯಾನಿ ನೋಡುವ.
ಏಲಕ್ಕಿ, ಕಲ್ಲು, ಹಾಗೆ ಚಕ್ಕೆ, ಲವಂಗ, ಹಾಗೆ ಈ ಒಂದು ಫ್ಲವರ್ ತೊಗೊಂಡಿದ್ದೀನಿ, ಹಾಗೆ ಗೋಡಂಬಿ ತೊಗೊಂಡಿದ್ದೀನಿ. ಇಷ್ಟನ್ನು ನಾನು ಈಗ ಎಣ್ಣೆಲಿ ಹಾಕೋತೀನಿ. ಒಂದು ಹಿಡಿಯಷ್ಟು ಈರುಳ್ಳಿ ಹಾಕ್ತೀನಿ.
ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇವಾಗಲೇ ಸ್ವಲ್ಪ ಅರೆ ಬರೆ ಬೇಯಿತು ಅಂದ ತಕ್ಷಣ ನಾವು ಟೊಮೊಟೊ ಹಾಕೋದು ಅದೆಲ್ಲ ಏನು ಮಾಡಬಾರ್ದು. ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕಾಗುತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಕಡೆ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಕುಕ್ಕರಲ್ಲಿ ನಾನು ಮೇಕೆ ಮಟನ್ನ ಬೇಯಲಿಕ್ಕೆ ಇಟ್ಟೋಗಿದ್ದೆ ಅಲ್ವಾ, ಈ ರೀತಿ ಬೆಂದಿದೆ. ಇವಾಗ ಇದನ್ನು ಈಗಲೇ ನಾನು ಆ್ಯಡ್ ಮಾಡೋದಿಲ್ಲ. ಸ್ವಲ್ಪ ಮಸಾಲೆ, ರುಬ್ಬಿರೋಂಥ ಮಸಾಲೆ, ಟೊಮೊಟೊ ಇದನ್ನೆಲ್ಲ ಆ್ಯಡ್ ಮಾಡೋದಿದೆ. ಅದಾದ ನಂತರ ನಾನು ಆ್ಯಡ್ ಮಾಡೋವಂಥದ್ದು. ನೋಡಿ ಇವಾಗ ಇಲ್ಲಿ
ಇವಾಗ ಇದು ಈ ರೀತಿ ಕೆಂಪಾಗಿದೆ. ಇಷ್ಟು ಕೆಂಪಾದರೆ ಸಾಕು. ಇವಾಗ ನಾನು ಈ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದು ಬೇಯಲಿಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತೀನಿ, ಸ್ವಲ್ಪ ಇದು ಬೇಯಲಿಕ್ಕೆ ಮಾತ್ರ. ಮುಚ್ಚಿ ಹೀಗೆ ಬೇಯಿಸ್ಕೊಳ್ಳೋಣ, ಓಕೆನಾ?
ಟೊಮೆಟೊ ಗೊಜ್ಜಾಯ್ತು ಗಾಯ್ಸ್.
ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟಪಟ್ಟು ಮೇಕೆ ಮಟನ್ ಬಿರಿಯಾನಿ ಮಾಡ್ತಾಯಿದ್ರೆ ಟೊಮಟೊ ಗೊಜ್ಜು ಅಂತಾಳಲ್ಲ, ಏನು ಹೇಳ ನೋಡಿ.
ಏ ಸೇಮ್ ಎಲ್ಲ ಇಂಗ್ರೀಡಿಯೆಂಟ್ಸು ಟೊಮೆಟೊ ಗೊಜ್ಜು ಹಾಕಿರೋದೇ ಹಾಕಿಯಾ?
ಹಂಗಂತ ಉಪ್ಪು ಹುಳಿ ಖಾರ ಬಿಟ್ಟು ಇನ್ನೇನು ಹಾಕೋಕ್ಕಾಗುತ್ತೆ? ನೋಡಿ ಫ್ರೆಂಡ್ಸ್, ಹಿಂಗಿದೆ ಮಾಡೋದಕ್ಕೆ ಅವಮಾನನ. ಮೇಕೆ ಮಟನ್ಗೂ ನನಗೂ ಅಷ್ಟಾಗಿ ಆಗ ಬರಲ್ಲ. ಇದು ಆಶನ್ಗೋಸ್ಕರ ಮಾಡ್ತಿರೋಂಥ ಮೇಕೆ ಮಟನ್. ಹಂಗಾಗಿ ನನ್ಗೇನಾದ್ರು ಸುಮ್ಮನೆ ಮಲ್ಕೊಂಡ್ಬಿಟ್ರೆ ನಾನು ತಪ್ಪಿ ಆಶಾನೇ ಮೇಂಟೈನ್ ಮಾಡ್ತಾಳೆ ಮನೆ 2-3 ದಿನ. ಈಗಲೇ ತಲೆನೋವು ಬಂದು ವಾರದ ಮೇಲೆ ಆಗೋಯ್ತು. ನಾಳೆ ಶುಕ್ರವಾರ ಬೇರೆ. ಈಗಲೇ ಹಿಂಗೆ ಒದ್ದಾಡ್ತಾ ಇದ್ದೀನಿ, ಇನ್ನೂ ಮಲ್ಕೊಳ್ಳೋದು ಎದೋದು ಆಗಿದೆ. ಇನ್ನೇನಾದರೂ ನಾನು ತಲೆ ತಿರ್ಗಿ ಬಂದು ಮಲ್ಕೊಂಡೆ ಸುಸ್ತಾಗಿ ಹುಷಾರಿಲ್ಲದೆ ಮೇಕೆ ಮಟನ್ ತಿಂದು ಅಂದರೆ ಆಶಾನೇ ನೋಡ್ಕೋಬೇಕು ಇನ್ನೊಂದು 20 ದಿನ. ಅರಿಶಿನ ಹಾಕ್ತಾ ಇದ್ದೀನಿ ಸ್ವಲ್ಪ ಜಾಸ್ತಿ. ಚಿಲ್ಲಿ ಪೌಡ್ರು, ಬಿರಿಯಾನಿ ಪೌಡ್ರೇನೆ, ಸಪ್ರೇಟ್ ಬಿರಿಯಾನಿ ಪೌಡ್ರು, ಗರಂ ಮಸಾಲ.
ಇಷ್ಟು ಪೌಡರ್ನು ಚೆನ್ನಾಗಿ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಒಂದು ಬಿರಿಯಾನಿ ಪೌಡರ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಿರೋಂಥದ್ದು. ಅರ್ಧ ಕೆಜಿ ಸ್ವಲ್ಪ ಬೇಜಾರಾಗೋದು. ಇದರಲ್ಲೂ ಕೂಡ ಉಪ್ಪಿರುತ್ತೆ, ಇದು ಹಾಕಿದಾಗ ಸ್ವಲ್ಪ ನೋಡ್ಕೊಂಡು ಉಪ್ಪನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ನಾನು ಆವಾಗಲೇ ಸ್ನಾನ ಮುಗಿಸ್ಕೊಂಡು ಬಂದ ತಕ್ಷಣ ಅಕ್ಕಿ ತೊಳೆದಿಟ್ಬಿಟ್ಟೆ. ಈ ರೀತಿ ಅದು ನೆಂದು ಬಿಟ್ಟಿದೆ ನೋಡಿ. ಇದರಲ್ಲಿ ಒಂದು ಹನಿ ನೀರೇ ಇಲ್ಲ, ಸುಮ್ಮನೆ ವಾಶ್ ಮಾಡಿ ಇಟ್ಟಿರೋದಷ್ಟೇ. ಅಂದರೆ ಇಲ್ಲಿ ಇದೆಯಲ್ವಾ ಬೇಯಿಸ್ಕೊಂಡಿರೋದು ಇದು ಮಟನ್, ಇದನ್ನು ಹಾಕ್ಕೊತಾ ಇದ್ದೀನಿ.
ಈ ಒಂದು ಮಟನ್ನ ಈ ಒಂದು ಗ್ರೇವಿಗೆ ಮಿಕ್ಸ್ ಮಾಡಿದರೆ ಈ ರೀತಿ ಕಾಣ್ತಾ ಇದೆ. ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಅನ್ಸೋದು. ಅಂದರೆ ಪರೋಟಾಗೆ, ಚಪಾತಿಗೆ ತಿನ್ನೋದಕ್ಕೆ ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಕುದಿಸಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕುದಿಸಿ ಮಟನ್ನು ಹಾಗೆ ಈ ಒಂದು ಗ್ರೇವಿ ಹೊಂದಾಣಿಕೆ ಆಗೋವರೆಗೂ ಚೆನ್ನಾಗಿ ಕುದಿಸಿದ್ರೆ ಇಲ್ಲಿಗೆ ಸ್ಟಾಪ್ ಮಾಡಿದರೆ ಬೆಟರ್ ಇತ್ತು. ಆ ರೀತಿ ಒಂದು ಗ್ರೇವಿ ರೆಡಿಯಾಗಿದ್ದು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಬಟ್ ನಾವು ಪ್ರಿಪೇರ್ ಮಾಡ್ಕೊಂಡಿದ್ದು ಮೈಂಡ್ಲಿ ಫಿಕ್ಸ್ ಆಗಿದ್ದಂಥದ್ದು ಬಿರಿಯಾನಿ ಮಾಡಬೇಕು, ಮೇಕೆ ಮಟನ್ನ ಬಿರಿಯಾನಿ ಮಾಡಬೇಕು ಅಂತೇಳಿ. ಹಾಗಾಗಿ ಅದು ಕಂಟಿನ್ಯೂ ಆಯಿತು. ಅಕ್ಕಿ ಬೇರೆ ಮುಂಚೆನೇ ತೊಳೆದು ಇಟ್ಟಿದ್ದೆ ಅಲ್ವಾ, ಹಾಗಾಗಿ ಅಕ್ಕಿನ ಆ್ಯಡ್ ಮಾಡಿದ್ದಂಥದ್ದು. ಬಟ್ ಆದರೆ ನನಗೆ ಈ ಒಂದು ಪಾತ್ರೆಯಲ್ಲಿ ಕುಕ್ಕರಲ್ಲಿ ಬಿಟ್ಟರೆ ನನಗೆ ಪಾತ್ರೆಯಲ್ಲಿ ಅನ್ನನೇ ಆಯಿತು ಅಥವಾ ಈ ಒಂದು ಬಿರಿಯಾನಿನೇ ಆಯಿತು, ಪಲಾವ್ ಆಯಿತು ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂದರೆ ಅದು ತಳ ಹಿಡಿಯೋದು ಜಾಸ್ತಿ ಇರುತ್ತೆ, ಅಥವಾ ಅನ್ನ ಹಗ್ಗಗಳು ಅಥವಾ ಅಕ್ಕಕ್ಕಿ ಈ ಥರ ಎಲ್ಲ ಸರಿಯಾಗಿ ಬೆಂದಿರೋದೇ ನನಗೆ ಹದನೇ ಗೊತ್ತಾಗಲ್ಲ. ಆದರೂ ಕೂಡ ಭಯ ಭಯದಿಂದ ಮಾಡಿದೆ. ಇದಕ್ಕೆ ನಾನು ಕನ್ಸಿಸ್ಟೆನ್ಸಿ ಎಷ್ಟು ಮಟ್ಟಿಗೆ ಹಾಕಿದ್ದೀನಿ ಅಥವಾ ಯಾವ ಕ್ವಾಂಟಿಟಿಲಿ ಎಷ್ಟು ಲೋಟಕ್ಕೆ ಎಷ್ಟು ಲೋಟ ಅಕ್ಕಿಗೆ ಎಷ್ಟು ಲೋಟ ನೀರು ಹಾಕ್ಕೋಬೇಕು ಅನ್ನೋದು ನನಗೂ ಕೂಡ ಅಷ್ಟಾಗಿ ಕನ್ಫ್ಯೂಸ್ ಆಗಿದೆ. ಅಷ್ಟಾಗಿ ಪರ್ಫೆಕ್ಟಾಗಿ ಗೊತ್ತಾಗ್ದಿರೋ ಕಾರಣ ನಾನು ಹೇಳ್ತಾ ಇಲ್ಲ. ಕಣ್ಣಳತೆ ಮೇಲೆ ನಾನು ನೀರು ಹಾಕೊಂಡ್ರಂಥದ್ದು. ಇವಾಗ ನಾನು ಅಕ್ಕಿನ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಟ ನಂತರ ಇವಾಗ ನಾನು ಅದಕ್ಕೆ ತಕ್ಕಷ್ಟು ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ.
ಬೇಡ ಇದಕ್ಕ.
ಅದಕ್ಕೆ ಹಾಕ್ತೀನಿ ಹೇಳುತ್ತೆ.
ಅಲ್ಲ, ಮೊದಲ ಮಸಾಲೆ ಜಾಸ್ತಿ.
ಸ್ವಲ್ಪ ಹಾಕೋಣಂತ, ಸ್ವಲ್ಪ ಹಾಕ್ತೀನಿ ಫ್ರೈ, ಸ್ವಲ್ಪ ಹಾಕ್ತೀನಿ, ಕಬಾಬ್ ಪೌಡ್ರ್ ಹಾಕ್ತೀನಿ ಬಿರಿಯಾನಿಗೆ, ಟಿಂಕಣ ಕಣ್ಣ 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 ಹಾಕ್ತೀನಿ.
ಹ್ಞೂ, ಹಾಕಮ್ಮ.
ಮೇಕೆ ಮಟನ್ಗೆ ಕಬಾಬ್ ಪೌಡ್ರ್ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಯಾವತ್ತು ಮಾಡಿದ್ದೆ?
ಹಾಕ್ತೀನಿ,
ಯಾವತ್ತು ಮಾಡಿದ್ದೆ?
ಇವತ್ತು ಮಾಡ್ತೀನಲ್ಲ,
ಅದು ಹೆಂಗೆ ಹೇಳಿ ಚೆನ್ನಾಗಿರುತ್ತೆ ಅಂತ?
ಚೆನ್ನಾಗಿರುತ್ತೆ, ತಿಂತ್ಯಾ?
ನೀನೇನು ತಿಂದು ಟೇಸ್ಟ್ ಮಾಡಿದ್ದೆ?
ನಾನು ಟೇಸ್ಟ್ ಮಾಡಿಲ್ಲ, ಇದೆ ಫಸ್ಟ್ ಟೈಮು.
ಮತ್ತೆ ಹೆಂಗೆ ಚೆನ್ನಾಗಿರುತ್ತೆ ಅಂತ ಹೇಳ್ದೆ?
ಹಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ,
ಅದು ಹೆಂಗೆ ಸಾಧ್ಯ?
ಜಾದು.
ಒಬ್ಬ.
ಈಗ ಇದು ಮೇಕೆ ಮಟನ್ ರೆಡಿ ಆಗ್ತಾ ಇದೆ. ತುಂಬ ನಿಧಾನ ಆಗ್ತಾ ಇದೆ, ಯಾಕೊತ್ತಾ ಪಾತ್ರೆಯಲ್ಲಿ ಮಾಡ್ತಾ ಇದೀವಲ್ವಾ, ಹಾಗಾಗಿ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ತುಂಬಾ ನಿಧಾನ ಆಗ್ತಾ ಇದೆ.
ಹ್ಞೂ.
ಆಗಲಿ ನೀಟಾಗಿ ಅಳ್ಕೋಬೇಕು, ಅದಕ್ಕೆ ನಾನು ಕೂಡ ನಿಧಾನ ತಿರುಗಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಆಗ್ತಾ ಇದೆ. ಹೆಂಗಾಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಯಾವತ್ತು ಒಂದು ಪಲಾವ್ ಸಮೇತ ನಾನು ಪಾತ್ರೆಯಲ್ಲಿ ಮಾಡಲ್ಲ, ಯಾಕೆ ಗೊತ್ತಾ, ಅದು ಉದುರುಗಾಗೋದು ಸ್ವಲ್ಪ ಕಷ್ಟ ನನಗೆ ಅಂತೇಳಿ. ಅದಕ್ಕೆ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಇದನ್ನು ಬೇಯಿಸ್ತಾ ಇದ್ದೀನಿ.
ನಿನ್ನೆ ಮಶ್ರೂಮ್ ಪಲಾವ್ ಮಾಡಿದ್ದೆ ಪಾತ್ರೆಯಲ್ಲಿ, ಚೆನ್ನಾಗಿ.
ಹಾಂ, ನಿನ್ನೆ ಮಶ್ರೂಮ್ ಪಲಾವ್ ಮಾಡಿದ್ದೆ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಬೇಕಾಯ್ತು, ಮಾಡಿದೆ. ಅದಕ್ಕೆ ಭಯ ಇದ್ರಲ್ಲಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೆಂಗೆ ಬರುತ್ತೆ ಗೊತ್ತಿಲ್ಲ. ತಿರುಗಿಸ್ಬೇಕು ಆಗೊಮ್ಮೆ ಈಗೊಮ್ಮೆ. 5 5 ನಿಮಿಷಕ್ಕೊಂದ್ಸಲ, 5 ಸೆಕೆಂಡ್ಗೊಂದ್ಸಲ ಅಲ್ಲ, 5 ಮಿನಿಟ್ಸಿಗೊಂದ್ಸಲನೂ
5 ಸೆಕೆಂಡ್ 5 ಸೆಕೆಂಡ್ ಅಲ್ಲಿ ಹಂಗೆ ಸೌಂಡ್ ಇಟ್ಕೊಂಡು ನಿಂತ್ಕೋಬೇಕಾಗುತ್ತೆ.
5 ಮಿನಿಟ್ಸಿಗೊಂದ್ಸಲನೂ ತಿರುಗಿಸ್ತಾನೆ ಇರಬೇಕು.
ಅವಾಗ ತಳ ಹಿಡಿಯಲ್ಲ, ಇಲ್ಲಾಂದ್ರೆ ತಳ ಹಿಡಿದು ಕೂತ್ಕೊಂಡ್ಬಿಡುತ್ತೆ. ಆಗಲೇ 2-3 ಸಲ ತಳ ಹಿಡಿದು ಲೈಟಾಗಿ ನಾನು ತಿರ್ಗಿಸ್ತಾ ಇದ್ದೀನಿ. ಈ ಕಡೆ ಕಬಾಬ್ ಬೇರೆ ಇಟ್ಟಿದ್ದೀನಿ. ಕಬಾಬಿಗೆ ನಾನು ಪೌಡ್ರ್ ಹಾಕ್ತಾ ಇದ್ರೆ ಆಶೆ ಬಂದ್ಬಿಟ್ಟು ಅಮ್ಮ ಅಮ್ಮ ಅದಕ್ಕೆ ಹಾಕ್ಬಿಡಮ್ಮ, ಅಮ್ಮ ಅಮ್ಮ ಅದಕ್ಕೆ ಹಾಕ್ಬಿಡಮ್ಮ ಬಿರಿಯಾನಿಗೆ ಅಂತಂದೇಳಿ. ನಾನು ಕಬಾಬ್ ಪೌಡ್ರ್ ಕಟ್ ಮಾಡಿ ಚಿಕನ್ ಒಂದು 1/4 ಕೆಜಿ ತೊಗೊಂಬಂದಿದ್ದೆ. ಇವಳು ಜಾಸ್ತಿ ಇಷ್ಟಪಡೋದು ಅಂದರೆ ಏನು ಕೇಳಲ್ಲ ಅವಳು ಬೇರೆ, ಅದಕ್ಕಾಗಿ ಇದೆಲ್ಲ ಮಾಡ್ತೀನಿ ನಾನು ಮಾಡೋದು ನನ್ನ ಮಗಳಿಗೋಸ್ಕರ. ಬೇರೆ ಕಡೆಗೆ ಹೆಂಗೆಲ್ಲ ಕಾಣುತ್ತೆ ಗೊತ್ತಿಲ್ಲ. ಚೆನ್ನಾಗಿ ತಿನ್ನಲಿ, ಚೆನ್ನಾಗಿ ಊಟ ಮಾಡಲಿ ಅಂತೇಳಿ ಅಷ್ಟೇ ಅಷ್ಟೇ ಬೈದಿರ್ತೀನಿ, ಅಷ್ಟೇ ಕೆಲವೊಂದ್ಸಲ ಅಷ್ಟು ರ್ಯಾಶ್ ಆಗಿ ಹೊಡೆದಿರ್ತೀನಿ, ಬೈದಿರ್ತೀನಿ, ಹಿಂಗೆಲ್ಲ ಇತ್ತು ಸಿಟ್ಟು ಮಾಡ್ಕೊತೀನಲ್ವಾ, ತಿನ್ನೋಕೆ ಉಣ್ಣೋಕೆ ತಂದು ಕೊಟ್ಬಿಟ್ಟು ಸಮಾಧಾನ ಮಾಡ್ತೀನಿ.
ಯಾಕೆ ಏನಾಯ್ತು?
ಏನು ಮಾಡೋದು, ಅಷ್ಟೇ ಏನಾದರೂ ಮಾಡಬೇಕಲ್ವ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟಾದರೂ ನಾನು ಮಾಡೋದು. ಖುಷಿಯಾಗಿಡೋದಕ್ಕೆ ಟ್ರೈ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಖುಷಿಯಾಗಿಡೋದಕ್ಕೆ ಟ್ರೈ ಮಾಡ್ತೀನಿ. ಹಂಗಾಗಿ ಇದಕ್ಕೆ ನಾನು ಕಟ್ ಮಾಡ್ತಿದ್ದೆ, ಅಮ್ಮ ಹಾಕ್ಬಿಡಮ್ಮ ಕೆಟ್ಟೋಗುತ್ತೆ ಬಿರಿಯಾನಿ, ಕಬಾಬ್ ಪೌಡ್ರ್ ಯಾಕೆ ಹಾಕ್ತಿದ್ಯಾ ಅಂತ ಹೇಳಿ ಆಶಾ. ಯಾರನ್ನ ಕಬಾಬ್ ಪೌಡರ್ ಹಾಕ್ತಾರ ಫ್ರೆಂಡ್ಸ್ ಬಿರಿಯಾನಿಗೆ? ಮೇಕೆ, ಅದು ಮೇಕೆ ಮಟನ್ ಬಿರಿಯಾನಿ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡ್ಬಂದು 300 ರೂಪಾಯಿ ಕೊಟ್ಟು ತೊಗೊಂಬಂದು ಯಾರನ್ನ ಇದಕ್ಕೆ ಹಾಕ್ತಾರ ಫ್ರೆಂಡ್ಸ್? ಇವಳು ನೋಡಿ ಫ್ರೆಂಡ್ಸ್ ಹೆಂಗೆ ಹೇಳ್ತಾಳೆ, ಜೋಕ್ ಮಾಡ್ತಾಳೆ, ಜೋಕಮ್ಮ. ನಾನು ಹಾಕ್ತೀನಿ ಈಗ ಹಾಕ್ಬಿಡ್ತೀನಿ ಅಂತ ನಾನು ಅದಕ್ಕೆ ಹಾಕೊಂಡಿದ್ದು ಅಷ್ಟೇ. ಹಾಕಕ್ಕಾಗಲ್ಲ ಕಬಾಬ್ ಪೌಡ್ರ್, ಯಾರು ಹಾಕಿಲ್ಲ, ನಾನು ಕೂಡ ಹಾಕಲ್ಲ. ಈ ಕಡೆ ನಾನು ಕಬಾಬ್ ಮಾಡಲಿಕ್ಕೆ ಸ್ವಲ್ಪ 1/4 ಕೆಜಿ ಚಿಕನ್ ತೊಗೊಂಬಂದಿದ್ದೆ. ಇದಕ್ಕೆ ಒಂದು ಪ್ಯಾಕ್ ಕಬಾಬ್ ಪೌಡ್ರನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಒಂದೆರಡು ಹನಿಯಷ್ಟು ನೀರನ್ನ ಚಿಮ್ಸ್ಕೋಬೇಕಾಗುತ್ತೆ, ಜಾಸ್ತಿ ತೆಳುಗೆಲ್ಲ ಇರಬಾರ್ದು. ಈ ರೀತಿ ನಾನು ಕಬಾಬ್ನ ಕಲಸಿ ರೆಡಿ ಮಾಡಿ ಇಟ್ಕೊಂಡಿರೋದು, ಅಂದರೆ ಕಬಾಬ್ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋದು ಚಿಕನ್ ಪೀಸ್ನ. ಇಲ್ಲಿ ಈ ಕಡೆ ಒಂದು ಪ್ಯಾನ್ಗೆ ನಾನು ಆಯಿಲ್ ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಆಯಿಲ್ ಕಾದ ನಂತರ ಈ ಕಡೆ ಕಬಾಬ್ ಮಾಡ್ಕೊತಾ ಇದ್ದೀನಿ. ಮೇಕೆ ಮಟನ್ಗೆ ಹೈ ಹೈ ಟೇಸ್ಟಲ್ಲಿ ಕೊಡ್ತಿದ್ದಂಥ ಟೇಸ್ಟ್ ಏನು ಅಂತಂದರೆ, ಈ ಒಂದು ಕಬಾಬೇ ತಿನ್ನುವಾಗ ಕಬಾಬೇ ಇಷ್ಟ ಆಗ್ತಾಯಿತ್ತು, ಆ ಥರ ಆಯಿತು. ನನಗೆ ಮೇಕೆ ಮಟನು ಅಷ್ಟು ಇಷ್ಟ ಆಗೋದೇ ಇಲ್ಲ. ಮೇಕೆ ಮಟನ್ ಸಾಂಬಾರು ಅಂದರೆ ನಂಗೆ ಇಷ್ಟ ಆಗಲ್ಲ. ಅದು ತಿಂದರೆ ಸಾಕು ನನಗೆ ತಲೆ ಸುತ್ತು ಬರುತ್ತೆ, ಆ ಥರ. ನನ್ನ ಮಗಳಿಗೆ ಇಷ್ಟ ಆಗುತ್ತೆ. ಅಪರೂಪಕ್ಕಾದ್ರೂ ಯಾವಾಗಾದರೂ ಒಂದ್ಸಲ ಹೋಟೆಲಲ್ಲಿ ಕೊಡ್ಸೋಣ ಅಂದರೆ ಇವಳು ಮನೇಲೇ ಮಾಡೋಣ ಹೆಂಗಿರುತ್ತೆ ಅಂದ್ಲು. ಹಾಗಾಗಿ ಟ್ರೈ ಮಾಡಿದೆ. ಬಟ್ ಆದರೆ ನಂಗೆ ಯಾಕೋ ಅಷ್ಟೊಂದು ಮನಸ್ಸಿಗೆ ಸಮಾಧಾನ ಅಂತಲೇ ಅನಿಸ್ಲಿಲ್ಲ. ಸುಮ್ಮನೆ ಚಿಕನ್ ತಗೊಂಬಂದಿದ್ರೆ ಬೆಟರ್ ಇತ್ತು ಅಂತ ಅನ್ನಿಸ್ತು. ಅದೇನೋ ಗೊತ್ತಿಲ್ಲ, ಚಿಕನ್ ಬಿಟ್ಟರೆ ಬೇರೆ ಒಂದು ಆಪ್ಷನ್ನೇ ಇಲ್ಲ. ನನ್ನ ಮಗಳಿಗೆ ಪಲಾವ್ ಬಿಟ್ಟರೆ ಬೇರೆ ಆಪ್ಷನ್ ಇರಲ್ವಲ್ಲ ಡೈಲಿ, ಆ ಥರ ಚಿಕನು, ಚಿಕನ್ ಕಬಾಬು ಈ ಥರದ್ದು ಇಷ್ಟ ಆಗುತ್ತೆ. ಮೇಕೆ ಮಟನು ಬೇರೆ ಮಟನ್ನಲ್ಲಿ ಯಾವುದು ಫಿಶ್ಶು ಕೂಡ ಇಷ್ಟ ಆಗಲ್ಲ ಅಂತಲೇ ಹೇಳ್ಬೋದು. ಈ ಕಡೆ ಕಬಾಬು ಕೂಡ ರೆಡಿ ಆಗ್ತಾಯಿತ್ತು, ಆಲ್ಮೋಸ್ಟ್ 3/4% ಆಗಿದೆ. ಇವಾಗ ಅದನ್ನು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕಾಗುತ್ತೆ.
ಕಬಾಬು ಕೂಡ ತುಂಬಾ ಟೇಸ್ಟಿ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು. ನನಗೆ ಈ ಒಂದು ಬಿರಿಯಾನಿ ಜೊತೆ ಕಬಾಬೇ ಇಷ್ಟ ಆಗಿದ್ದಂಥದ್ದು. ಅಂತೂ ಇಂತೂ ಒಟ್ಟು ನಮ್ಮ ಆಶಾ ಅಂತೂ ಖುಷಿ ಪಟ್ಲು. ಬಟ್ ಆದರೆ ನಾನು ಜಾಸ್ತಿ ಕ್ವಾಂಟಿಟಿಲಿ ಅಕ್ಕಿ ರೈಸ್ನ ಹಾಕಿದೆ ಅಂತ ಅನ್ನಿಸ್ತು. ಅಂದರೆ ಬೆಳಿಗ್ಗೆ ಸಾಯಂಕಾಲ ಎರಡೊತ್ತು ಅದೇ ಆಗಿಬಿಡಲಿ, ಮತ್ತೆ ಅಡುಗೆ ಮಾಡೋಂಥದ್ದು ಬೇಡ ಅನ್ನೋ ಒಂದು ಉದ್ದೇಶದಿಂದ ನಾನು ಸ್ವಲ್ಪ ಅಕ್ಕಿ ಕ್ವಾಂಟಿಟಿ ಜಾಸ್ತಿ ಹಾಕಿ ಮಾಡಿದೆ. ಏನೋ ಒಟ್ಟು ಅಂತೂ ಇಂತೂ ಹಬ್ಬದ ಒಂದು ಅಡುಗೆಯಲ್ಲಿ ಸ್ಪೆಷಲಾಗಿ ನನ್ನ ಮಗಳು ಇಷ್ಟಪಡ್ತಿದ್ದಂಥ, ಅಂದರೆ ಜಾಸ್ತಿ ಕೇಳ್ತಿದ್ದಂಥ ಮೇಕೆ ಮಟನ್ನ ತೊಗೊಂಡು ಬಂದು ಮಾಡಿದ್ದಂಥದ್ದು. ಅದು ಒಂದು ಮನಸ್ಸಿಗೆ ಸಮಾಧಾನ ಆಯಿತು ಅಷ್ಟೇನೆ.
ಈ ಒಂದು ಮೇಕೆ ಮಟನ್ ಬಿರಿಯಾನಿ ಹೇಗಾಗಿದೆ ನನಗೆ ಗೊತ್ತಿಲ್ಲ. ನನಗೆ ಭಯ ಭಯ ಆಗ್ತಾಯಿದೆ. ಯಾಕೆ ಅಂದರೆ ನಾನು ಪಾತ್ರೆಯಲ್ಲಿ ಯಾವತ್ತೂ ಮಾಡಿಲ್ಲ. ಹೇಗಾಗಿದೆಪ್ಪ ಹೇಳಿ ಹೇಳಿ.
ಪಾತ್ರೆಲಿ ಯಾವತ್ತೂ ಮಾಡಿಲ್ಲ ಅಂತ ಅಲ್ಲ, ಮಟನ್ ಬಿರಿಯಾನಿನೇ ಮಾಡಿಲ್ಲ.
ಮಟನ್ ಬಿರಿಯಾನಿನೇ ಮಾಡಿಲ್ಲ, ಆದ್ರೂ ಪಾತ್ರೆ ಮಾಡ್ಬಿಟ್ಟಿದ್ದೀನಿ. ನನಗೆ ಭಯ ಆಗ್ತಿದೆ. ಓಪನ್ ಮಾಡಿದ ಅಕ್ಕಕ್ಕೆಲ್ಲ ಭಯ ಆಗ್ತಾಯಿದೆ. ಆಗಲೇ ತಿರುಗಿಸಿ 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 ಕೈ ನೋವು ಬಂತು. ಈಗ ಲಿಡ್ ಕ್ಲೋಸ್ ಮಾಡಿ ಬಿಟ್ಬಿಟ್ಟಿದ್ದೀನಿ. ತಳ ಸೀತಾ ಆಯ್ತಾಯ್ತು, ವಾಸನೆ ಬಂತು, ಆಫ್ ಆಗ್ಬಿಟ್ಟಿದ್ದೀನಿ. ಭಯ ಆಗ್ತಾ ಇದೆ. ದೇರೆ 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 ಬಾ ಭಗವಂತ, ಏನು ಮಾಡಲಿ ಫ್ರೆಂಡ್ಸ್, ಹೆಂಗಿದೆ ಗೊತ್ತಿಲ್ಲ ಫ್ರೆಂಡ್ಸ್. ಹಿಂಗಾಗಿದೆ ನೋಡಿ ಫ್ರೆಂಡ್ಸ್. I don't know ಹೇಗಿದೆ ಅಂತ ಫ್ರೆಂಡ್ಸ್. ಹೀಗಿದೆ ನೋಡಿ, ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ಇಲ್ಲ, ಚೆನ್ನಾಗೈತೆ, ಅಳ್ಕೊಂಡೈತನ್ನ.
ಇನ್ನೂ ಸ್ವಲ್ಪ ಬಿಡ್ಲಾ?
ಇಲ್ಲ, ಕರೆಕ್ಟಾಗೈತೆ ನೋಡು.
ಫೈನಲಿ ಈ ರೀತಿ ಬಿರಿಯಾನಿ ರೆಡಿಯಾಗಿತ್ತು ಫ್ರೆಂಡ್ಸ್. ನನಗಂತೂ ಭಯ ಆಗ್ತಾಯಿತ್ತು ಜಾಸ್ತಿ, ಎಲ್ಲಿ ಏನು ಫಾಲ್ಟ್ ಆಗಿಬಿಡುತ್ತೋ ಏನು ಕತೆಯೋ, ಟೇಸ್ಟು ಸರಿ ಬರುತ್ತೋ ಇಲ್ವೋ, ಏನು ಜಾಸ್ತಿ ಅನಿಸುತ್ತೆ ಏನು ಕಮ್ಮಿ ಅನಿಸುತ್ತೆ. ನಾನು ಈ ಒಂದು ಮೇಕೆ ಮಟನ್ನ ಮಾಡಿ ಅಭ್ಯಾಸ ಇಲ್ಲ ಏನಿಲ್ಲ, ಅದೆಲ್ಲ ಆಶಾ ಚೆನ್ನಾಗಿಲ್ಲ ಅದು ಹಾಗೆ ಹಿಂಗೆ ಅಂತ ಏನಾನೋ ಇನ್ನೂ ಒಂದು ಜರ್ದ್ರೆ ಮಾಡಿದ್ದೆಲ್ಲ ಇದಾಗಬಾರ್ದಲ್ವ, ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ಅದೊಂದು ಕಡೆ ಭಯ ಇತ್ತು. ಅಂತಿಂತೂ ಪರವಾಗಿಲ್ಲ, ಚೆನ್ನಾಗಾಯಿತು. ಅದ್ರ ಜೊತೆಗೆ ಈ ಕಬಾಬು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಹಾಗೆ ಮೊಸರು ಬಜ್ಜಿ ನಿಂಬೆಹಣ್ಣು ಕೂಡ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಈ ರೀತಿ ರೆಡಿಯಾಗಿದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನೇ ಟೇಸ್ಟ್ ಇದ್ದರೂ ಕೂಡ ನನಗಿಷ್ಟ ಆಗೋಂಥದ್ದು ಓನ್ಲಿ ಚಿಕನ್ ಬಿರಿಯಾನಿ ಮಾತ್ರ, ಚಿಕನ್ ರೆಸಿಪಿ ಅಷ್ಟೇ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇ ಅಂತಲೇ ಹೇಳ್ಬೋದು. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವೆಲ್ಲ ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇ ಯಾವ ಒಂದು ರೆಸಿಪಿ ಮಾಡಿದ್ರಿ, ಅಂದರೆ ಚಿಕನ್ ಮಾಡಿದ್ರಾ ಮಟನ್ ಮಾಡಿದ್ರಾ, ನನಗೂ ಕೂಡ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಈ ವಿಡಿಯೋನ I hope ತುಂಬಾ ಇಷ್ಟಪಟ್ಟಿರ್ತೀರಾ ಅಂತ ನಾನು ಭಾವಿಸ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗ್ಲಿ ಸಿಗ್ತೀನಿ friends. Take care, bye, love you all.